ಶ್ರೀ ಸಿದ್ದೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಪತ್ತು ವಿತರಣೆ, ರೈತರ ಬೆಂಬಲವೇ ಸಂಘದ ಶಕ್ತಿ, ಅಧ್ಯಕ್ಷ ಸಿದ್ದಪ್ಪ ಮರ್ಯಾಯಿ. ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿಯ ಶ್ರೀ ಸಿದ್ದೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಪತ್ತು ವಿತರಣೆ ಸಮಾರಂಭವನ್ನು ಹಿರಿಯರಾದ ಬಿಎಸ್ ಮಾಳಿಂಗೆ ಉದ್ಘಾಟಿಸಿದರು. ಜಾತಿ ಪಂಗಡ ಭೇದವಿಲ್ಲದೆ ಪ್ರತಿಯೊಬ್ಬ ರೈತರಿಗೆ ಅವರ ಕ್ಷೇತ್ರಕ್ಕೆ ಅನುಗುಣವಾಗಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗಿದೆ. ಪ್ರತಿಯೊಬ್ಬ ರೈತರು ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡುವ ಮೂಲಕ ಸಂಘದ ಬೆಳವಣಿಗೆಗೆ ಸಹಕಾರ ನೀಡಬೇಕು ಎಂದು ಶ್ರೀ ಸಿದ್ದೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಸಿದ್ದಪ್ಪ ಮರ್ಯಾಯಿ ಹೇಳಿದರು. ತಾಲೂಕಿನ ನಾಗರಮುನ್ನೋಳಿಯ ಶ್ರೀ ಸಿದ್ದೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವತಿಯಿಂದ ಹಮ್ಮಿಕೊಂಡ ರೈತರಿಗೆ ಪತ್ತು ವಿತರಣಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಂಘ ಸ್ಥಾಪನೆಯಾಗಿ ಹತ್ತು ವರ್ಷಗಳಾದರೂ ರೈತರಿಗೆ ಸಾಲ ವಿತರಿಸಲು ಸಾಧ್ಯವಾಗಿರಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಪ್ಪಾಸಾಹೇಬ ಕುಲಗುಡೆ ಮತ್ತು ಶಾಸಕ ಗಣೇಶ್ ಹುಕ್ಕೇರಿಯವರ ಸಹಕಾರದಿಂದ ಇದೀಗ ಸಂಘವು ಬಿಡಿಸಿಸಿ ಬ್ಯಾಂಕ್ನ ಸದಸ್ಯತ್ವವನ್ನು ಪಡೆದುಕೊಂಡಿರುವುದರಿಂದ ಪತ್ತು ಮಂಜೂರಾಗಿದೆ. ಇದರಿಂದ ಬಿಡಿಸಿಸಿ ಬ್ಯಾಂಕ್ ನಿಜಕ್ಕೂ ರೈತರ ಬೆನ್ನೆಲುಬಾಗಿ ನಿಂತಿದೆ ಎಂದರು. ಸಂಘದ ಸ್ಥಾಪನೆಗೆ ಮಾಜಿ ಸಂಸದ ರಮೇಶ್ ಕತ್ತಿ ಪ್ರಯತ್ನ ಮಾಡಿದರೆ ಪತ್ತು ಮಂಜೂರು ಮಾಡಲು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಪ್ಪಾಸಾಹೇಬ ಕುಲಗುಡೆ, ಮಾಜಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆ, ಶಾಸಕ ಗಣೇಶ್ ಹುಕ್ಕೇರಿ ವಿಶೇಷ ಕಾಳಜಿ ವಹಿಸಿ ನಾಗರಮುನ್ನೋಳಿ ರೈತರಿಗೆ ಅನುಕೂಲವನ್ನು ಕಲ್ಪಿಸಿದ್ದಾರೆ ಎಂದರು.
ಅದು ಅನಿವಾರ್ಯ ಕಾರಣದಿಂದ ಏನೋ ಅನಿವಾರ್ಯ ಕಾರಣದಿಂದ ಇಲ್ಲಿ ತನಕ ನಾವು ಪತ್ತು ಕೊಡಕ್ಕಾಗಿಲ್ಲ. ನಮ್ಗೆ ಏನ್ ಇಲ್ಲಿ ತನಕ ಸಹಕಾರ ಮಾಡಿದಾರ ನಿಮ್ಮೆಲ್ಲ ಸ- ಸಂಘದ ಸದಸ್ಯರನ್ನ ಮೊದಲ ಅಭಿನಂದನೆ ಇಚ್ಛೆ ಪಡ್ತೇನೆ ನಾ. ಯಾಕಂದ್ರೆ ಅವರು ಅವಾಗ ಸೇಲ್ ಮಾಡಿದ್ರೆ ಇಲ್ಲಿ ತನಕ ಸಹಿತ ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡ ಇಲ್ಲಿ ತನಕ ನಾವು ಕಾಲ ತಾವಿವತ್ತ ಇವತ್ತು ಸಾಲಗಾರಿಗೆ ನನಗೆ ಬಹಳ ಅಭಿಮಾನ ಅನ್ಸ್ತೈತಿ ಇವತ್ತು ನನಗೆ. ಯಾಕಂತಂದ್ರ ಈ ಸರ್ಕಾರಿ ಸಂಸ್ಥೆ ಹುಟ್ಟುದ ಹುಟ್ಟಿಸೋದು ಬಹಳ ಈಜಿ, ಆದ್ರೆ ಬೆಳೆಸು ಬೆಳೆಸೋದು ಬಹಳ ಕಷ್ಟ ಐತಿ. ನಮ್ಮ ಗುಲಾಬ್ ಜಮಾಲೆ ಹೇಳ್ರಿ ನಿಮ್ಗೆ, ಏನಕ್ಕಂತಂದ್ರ ನಾವು ತಗೊಂಡ ಸಾಲ ಕಟ್ಟಬೇಕು, ಟೈಮ್ ಸರಿ ಕಟ್ಟಬೇಕು. ಅದು ನಿಮಗೂ ಲಾಭ ಐತಿ ಮತ್ತು ಸಂಸ್ಥೆಗೂ ಲಾಭ ಐತಿ. ಯಾಕಂದ್ರೆ ಸುಮಾರು ನಮ್ಮ ನಗರಮೂಲೆ ಗ್ರಾಮದಲ್ಲಿ ನಮ್ಮ ಮೊದಲು ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್ ಇತ್ತು. ಅಲ್ಲಿ ಬಸವೇಶ್ವರ ಕೃಷಿ ಪತ್ತಿನ ಬ್ಯಾಂಕ್ ಅಂತ ಮಾಡಿದ್ರು, ಗ್ರಾಮೀಣ ಕೃಷಿ ಪತ್ತಿನ ಬ್ಯಾಂಕ್ ಅಂತ ಮಾಡಿದ್ರು. ಈಗ ನಮ್ಗೆ ಬಹಳ ಖುಷಿ ಅನ್ಸೈತಿ ನನಗೆ. ಸುಮಾರಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಪತ್ತೈತಿ, ಹನ್ನೆರಡು ಕೋಟಿ ರೂಪಾಯಿ ಪತ್ತೈತಿ ಅಲ್ಲಿ. ಸುಮಾರು ಒಂದೊಂದು ಎರಡು ತಿಂಗಳ ನಮ್ಮ ಸ- ಸ- ಸತೀಶನ ನಮ್ಮ ಶಿವ ಒಂದ ಮಾತು ಹೇಳ್ರಿ, ಶಿವನಿ ಕುಲಗುಡಿಯವ್ರಿಗೆ ಹೇಳ್ಯಾನೋ ಅದಕ್ಕೆ ಬೆನ್ನ ಐತಿ ಪತ್ ಬರೆದು ಕೊಡ್ರಿ ಅಂದ್ರು. ಅದಕ್ಕೆ ನಮ್ಮ ಸಣ್ಣ ನಮಗೂ ಏನಂತ ಸರಳಿ ಇದೆಲ್ಲ ಪತ್ತು ತಗೊಳಕ ಉತ್ತಾರ ತಗೊಳಕ ಇವೆಲ್ಲ ನಮ್ಮ ಜನ ಉತ್ತಾರ ತಂದು ಕೊಡುವ. ಯಾಕಂದ್ರೆ ಏನಾಯ್ತಂದ್ರೆ ಹತ್ತು ವರ್ಷ ತರ ಏನಾಗೈತಂದ್ರೆ ಏನ್ ಆಕೈತ್ ಬಿಡಪ್ಪ, ಇದೇನ್ ಆಗೋದಿಲ್ಲ, ಇದು ಸುಮ್ಮನೆ ಹೇಳ್ತಾರೆ ಇವ್ರ ಅಂದ ನಮ್ಮ ಜನಕ್ಕೂ ಸ್ವಲ್ಪ ವಿಶ್ವಾಸ ಆಗಿತ್ತ. ಅದು ಆದ್ರೆ ಸಹಿತ ನಮ್ಗೆ ಹುಡು ನಮ್ಮ ಹುಡುಗರಿಬ್ರು ಇವತ್ತು ವ್ಯವಸ್ಥಾಪಕ ಗಿವಾರಿ ಇರ್ಬೋದು, ಕ್ಲಾರ್ಕ್ ಸಿರಾಜ್ ಇರ್ಬೋದು, ಇಬ್ರು ಕುಡ್ಕೊಂಡ ನಮ್ಮ ರೈತರಿಗೆ ಬೆನ್ನತ್ತಿ ಬೆನ್ನತ್ತಿ ಸುಮಾರು ಎರಡ್ ನೂರ ಹದಿನೇಳು ಮೆಂಬರ್ ಒಳಗ ಬರೀ ತೊಂಬತ್ತು ಮಂದಿ ಉತ್ತಾರ ತಂದು ಕೊಟ್ರ. ಬರೀ ತೊಂಬತ್ತು ಮಂದಿ. ಬಹಳ ಮಂದಿ ಏನ ನಾವು ಕುಡ್ರಪ್ಪ ಕುಡ್ರತ್ತ ಎಲ್ಲರಿಗೂ. ಈಗ ನಮ್ಮ ಜಮಾದಾರ ಹೇಳಿದಾಗ ಯಾವುದೇ ಜಾತಿ ಮತ ಭೇದ ಇರಲಿಲ್ಲ, ನಾವೆಲ್ಲರೂ ಒಂದ, ಮನುಷ್ಯ ಜಾತಿ ಒಂದ. ಏನೋ ಏನಾಯ್ತಂದ್ರೆ ಗಂಡ ಹೆಣ್ಣು ಎರಡೇ ಜಾತಿ. ಸುಮ್ಮನೆ ನಾವು ಅದೇನೇ ಎಬ್ಸುತ್ತೇವು, ಉಯಾಪ ಎಬ್ಸ್ತೇವೆ ಅದನ್ನ. ಅದಕ್ಕೆ ನಮಗ ಸತೀಶನ ಜಾರಕಿಹೊಳಿ ಅವರು ಮತ್ತೆ ಏನಂತಂದ್ರೆ ಆ ಕ್ರೂಡೆ ಏನಾಕತ್ರ ಸಿದ್ದಪ್ಪನ ನಾವು ಹೊಸ ಕರಾವ್ ಮಾಡಿದೆವು, ಹೊಸ ನೇಮ್ ಮಾಡಿದೆವು, ಮತ್ ನಾವು ಒಟ್ಟು ಹತ್ತು ಎಕರೆ ಇದ್ರೂ ಐವತ್ತು ಸಾವಿರ, ಒಂದ್ ಎಕರೆ ಐವತ್ತು ಸಾವಿರ ಮಾಡಿದೇವು ಸರ, ಮತ್ ನಿಮ್ ಪತ್ತು ಆಗಂಗಿಲ್ಲ ಅಷ್ಟ ಅನ್ನಕತ್ರ ಅವ್ರು.
ಮುಖಂಡ ರಾಜು ಕುಂಬಾರ ಮಾತನಾಡಿ, ಸಹಕಾರಿ ಸಂಘದ ಬೆಳವಣಿಗೆಗೆ ಪಿಕೆಪಿಎಸ್ ಯೋಜನೆಗಳು ರೈತರಿಗೆ ಬಹಳ ಅನುಕೂಲ. ರೈತರು ಸಾಲ ಪಡೆದು ಸದೃಢರಾಗಬೇಕು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಈ ಸಂಘವು ತನ್ನ ಕಾರ್ಯಪ್ರವೃತ್ತಿಯನ್ನು ಮುಂದುವರಿಸುತ್ತಾ ಬಂದಿರುತ್ತದೆ. ಕೆಲವೊಂದು ಕಾರಣದಿಂದ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಮೆಂಬರ್ಶಿಪ್ ಆಗಲಿಲ್ಲ. ಅದಕ್ಕೆ ನೂರ ಎಂಟು ಕಾರಣ ಅದಾವು, ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಆದ್ರೆ ಅತ್ತೆಗೊಂದು ಕಾಲ ಆದ್ರೆ ಸೊಸೆಗೊಂದು ಕಾಲ ಅಂದಾಗ ಈಗ ಅದ್ರ ಕಾಲು ಬಂತು. ಅದಕ್ಕೆ ಈಗ ನಮ್ಮ ಆ, ನಮ್ಮ ಸೊಸೈ ನಮ್ಮ ಸ- ಸಿದ್ದೇಶ್ವರ ಸೊಸೈಟಿಗೆ ಆ, ಪತ್ ಅನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು. ಆ ಸಾಲ ಬಿಡುಗಡೆ ಸಮಾರಂಭವನ್ನು ಆ, ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಯಾರ ಸಾಲ ತಗೊಂಡವ್ರ ಮೊದಲು ಸಾಲ ಸರಿಯಾಗಿ ತುಂಬೋ ವ್ಯವಸ್ಥೆ ಮಾಡಬೇಕು. ಮತ್ತು ಸಂಘ ಉಳಿಬೇಕಾದ್ರೆ ಕೆಲವೊಂದು ಮಂದಿ ಡಿಪಾಸಿಟ್ ಮಾಡಿದಾಗ ಕೆಲವೊಂದು ಸಂಘಗಳು ನಡೀತಿರ್ತಾವೆ. ಸಹ ಸಹಕಾರಿ ಸಂಘದಿಂದ ಯಾವ ಗೌರ್ಮೆಂಟ್ ಫಂಡ್ ಬರಂಗಿಲ್ಲ, ಯಾವುದೇ ಇನ್ನಿತರದ ಏನು ಸೌಲಭ್ಯಗಳು ಸಿಗೋದಿಲ್ಲ. ಕೆಲವೊಂದು ಸತ್ವಿಕ ಇದ್ದವ್ರು ಅಂದ್ರೆ ಸದೃಢ ಇದ್ದವರೆಲ್ಲ ಡಿಪಾಸಿಟ್ ಮಾಡಬೇಕು, ರೈತರಿಗೆ ಬಡವರಿಗೆ ಸಾಲ ಕೊಡಬೇಕು. ಅದರ ಒಂದು ನಿರ್ವಹಣೆಯಿಂದ ಒಂದು ಸಹಕಾರಿ ಸಂಘಗಳು ನಡೀತಾವೆ. ಸಹಕಾರಿ ಸಂಘ ಒಂದ್ ವೇಳೆ ಸಾಲ ತಗೊಂಡವ್ರು ಸರಿಯಾಗಿ ತುಂಬಲಿಲ್ಲ ಅಂದ್ರೆ ಸಹಕಾರಿ ಸಂಘ ಹಾಳಾಗ್ತಾವು, ಸಂತ ನಡೆಸುವಂತ ವ್ಯಕ್ತಿಗಳಿಗೂ ಒಂದ್ ಸ್ವಲ್ಪ ಅಸಹ್ಯಕಾರಕ ಆಗ್ತೈತಿ. ಅದಕ್ಕೆ ತಮ್ಮೆಲ್ಲರಿಗೆ ಕಳಕಳಿಯಿಂದ ಕೇಳ್ಕೊಳ್ಳೋದಂದ್ರ ಈ ನಮ್ಮ ಸ ರಾಜ್ಯ ಸರ್ಕಾರವು ಜೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾ ಇದೆ. ಈ ಜೀರೋ ಪರ್ಸೆಂಟ್ ಐತೆ ಅಂತ ತಗೊಂಡ ಅದನ್ನ ಚೈನಿ ಮಾಡಿ ಹೋದ್ರೆ ಸರಿಯಾಗಂಗಿಲ್ಲ. ನಾವು ಯಾವ ಉದ್ದೇಶಕ್ಕಾಗಿ ಸಾಲ ತಗೊಂಡಿರ್ತೇವೆ, ಅದಕ್ಕೆ ಸದ್ಬಳಕೆ ಮಾಡಿಕೊಂಡೆ ನಮ್ಮ ಸಂಘ ಉಳಿಸೋ ಸಲುವಾಗಿ ಅದನ್ನು ಪ್ರತಿ ವರ್ಷ ತುಂಬಿ ತೆಗೆಯೋದು ಮತ್ತು ಅದರ ಸಂಘ ಕೂಡ ಒಂದು ಆ, ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡ ನಾವು ಸಹಕಾರಿ ಸಂಘಗಳ ಕೂಡ ಇದು ಮಾಡ್ಕೊಂಡ್ರೆ ಸಹಕಾರಿ ಸಂಘಕ್ಕೂ ಒಂದು ಲಾಭ ಆಗ್ತದೆ ಮತ್ತು ಅಲ್ಲಿ ಕೆಲವೊಂದು ನೌಕರಸ್ಥರು ಸಹಿತ ಹೊಟ್ಟೆ ತುಂಬ್ತದೆ.
ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುಲಾಬ್ ಜಮಾದಾರ ಅವರು ಮಾತನಾಡಿ, ರೈತರು ಪಡೆದ ಸಾಲವನ್ನ ತುಂಬಿ ಮರುಪಾವತಿ ಮಾಡಿದ್ರೆ ಸಂಘದ ನಂಬಿಕೆ ಮತ್ತು ಬೆಳವಣಿಗೆ ಇನ್ನಷ್ಟು ಬಲಗೊಳ್ಳುತ್ತದೆ. ಜಾತಿ ಭೇದ ಭಾವವಿಲ್ಲದೆ ಸಾಲವನ್ನ ನೀಡಿರುವುದು ಸಂಘದ ಬೆಳವಣಿಗೆಗೆ ಕಾರಣವಾಗುತ್ತದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಸಿದ್ದೇಶ್ವರ ಗದ್ದಿಗೆ ಪೂಜಾರಿ ಲಕ್ಷ್ಮಣ್ ಪೂಜಾರಿ ಅವರು ವಹಿಸಿದ್ರು. ವೇದಿಕೆಯ ಮೇಲೆ ಶಿವಪುತ್ರ ಮನಗೂಳಿ, ಸದಾಶಿವ ಮಠದ ಉಮೇಶ್ ಮನಗೂಳಿ, ಡಾಕ್ಟರ್ ಅರುಣ ಮರ್ಯಾಯಿ, ಮಲ್ಲಿಕ ಫೆಂಡಾರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಾಜಮಾತಾ ಮುಲ್ತಾನಿ, ಕರಗಾವದ ಬಿಎಸ್ ಮಾಳಿಂಗೆ, ಬಾಬಾ ಸಾಹೇಬ ಕಾಲನವರ, ಅಶೋಕ ಈಟಿ, ಎಂಬಿ ಆಲೂರೆ, ಸುದತ್ತ ಪಾಶ್ಚಾಪುರೆ, ಶಕುಂತಳಾ ಸಿದ್ದಪ್ಪ ಮರ್ಯಾಯಿ, ಕಾಂಗ್ರೆಸ್ ಯೂತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮರ್ಯಾಯಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.